Koo Koo T V.
Rahul ಒಬ್ಬ ಬುದ್ಧಿವಂತ ಮತ್ತು ಚತುರ ಹುಡುಗ. ಅವನಿಗೆ ಪುಸ್ತಕದ ಜೊತೆ ಒಳ್ಳೆಯ ಒಡನಾಟ. ಆದ್ರೆ ಅವನ ಒಂದು ಸಮಸ್ಯೆ, ಅವನು ಜನರ ಜೊತೆ ಬೆರೆಯುತ್ತಿರಲಿಲ್ಲ. ಸ್ಕೂಲ್ನಲ್ಲಿ ಮಕ್ಕಳು ಅವನ ಜೊತೆ ಮಾತೇನೋ ಆಡ್ತಿದ್ರು, ಆದ್ರೆ ಯಾರೂ ಅವನಿಗೆ ಒಳ್ಳೆಯ ಗೆಳೆಯರಾಗಿರ್ಲಿಲ್ಲ. ರಾಹುಲ್, ಬಂದೇನಪ್ಪ? ಹೇಗಿತ್ತು ಈ ದಿನ?
ಚೆನ್ನಾಗಿತ್ತು.
ಸರಿ, ಒಳ್ಳೇದೇ ಆಯ್ತು. ನಿನ್ನ ಹುಟ್ಟಿದ ಹಬ್ಬದ ದಿನಕ್ಕೆ ಸ್ಕೂಲ್ನಲ್ಲಿ ಯಾರ್ಯಾರೆಲ್ಲ ಗಿಫ್ಟ್ ಕೊಟ್ರು?
ಯಾರೂ ಇಲ್ಲ, ಕೇವಲ ವಿಶ್ ಮಾಡಿದ್ರು ಅಷ್ಟೇ.
ರಾಹುಲ್, ಎಲ್ಲ ಸರಿ ಇದೆ ತಾನೆ? ನೀನು ಬೇಸರಗೊಂಡಿದ್ಯಾ?
ಇಲ್ಲ ಅಮ್ಮ, ಏನೂ ಆಗಿಲ್ಲ. ನನಗೆ ತುಂಬಾ ಸುಸ್ತಾಗಿದೆ ಅಷ್ಟೇ. ಸರಿ, ನನ್ನೀಗ ನೀವು ಬಿಡಿ, ನನಗೆ ಸ್ವಲ್ಪ ಕೆಲಸ ಇದೆ.
ಎಲ್ಲಿಗೆ?
ನನ್ನ ಸ್ನೇಹಿತರನ್ನ ಭೇಟಿಯಾಗೋದಕ್ಕೆ.
ರಾಹುಲನಿಗೆ ಕೀಟ, ಚಿಟ್ಟೆ ಮತ್ತು ಸಣ್ಣ ಸಣ್ಣ ಪ್ರಾಣಿಗಳ ಜೊತೆ ಅಧ್ಯಯನ ಮಾಡುವುದು ಅಂದ್ರೆ ತುಂಬಾ ಇಷ್ಟ. ಅವನು ತನ್ನ ಮನೆಯ ಒಂದು ಕೋಣೆನಲ್ಲಿ ಸಣ್ಣ ಸಣ್ಣ ಜಾರ್ಗಳನ್ನ ಇಟ್ಟಿರ್ತಾನೆ. ಆ ಚಿಕ್ಕ ಜಾರ್ಗಳಲ್ಲಿ ಬಂದಿ ಮಾಡಿದಂತ ಸಣ್ಣ ಕೀಟಗಳೇ ಅವನ ಫ್ರೆಂಡ್ಸ್ಗಳಾಗಿರತ್ತೆ.
ಹೆಲೋ, ನೀನ್ ಹೇಗಿದ್ಯಾ? ಹುಷಾರಾಗಿದ್ಯಾ ತಾನೇ? ನಿನಗೆ ಗೊತ್ತಾ ಇವತ್ತೇನಾಯ್ತು ಅಂತ? ಇವತ್ತು ನನ್ನ ಬರ್ಡೇ ಆಗಿತ್ತು ಮತ್ ನಾನಿವತ್ತು ಸ್ಕೂಲಲ್ಲಿ ಎಲ್ರಿಗೂ ಚಾಕ್ಲೇಟ್ನ ಹಂಚ್ದೆ. ಆದ್ರೆ ಯಾರೂ ನನಗೆ ಗಿಫ್ಟೇ ಕೊಟ್ಟಿಲ್ಲ. ಅದೇನು ಅಂದ್ರೆ ತಪ್ಪು ಅವ್ರದಲ್ಲ, ನಾನೇ ಅವ್ರ ಜೊತೆ ಮಾತಾಡ್ತಿಲ್ಲ. ಆದ್ರೆ ಬಹುಶಃ ಎಲ್ಲರೂ ಒಳ್ಳೆಯವರಿದ್ರು ಕೂಡ ನನ್ ಜೊತೆ ಯಾರೂ ಇಲ್ಲ. ಆದ್ರೂ ಪರವಾಗಿಲ್ಲ, ನೀನ್ ನನ್ನ ಫ್ರೆಂಡ್ ತಾನೇ? ನನ್ನ ಪ್ರೀತಿಯ ಗೆಳೆಯ, ಯಾವಾಗ್ಲೂ ನನ್ ಜೊತೆನೇ ಇರ್ತೀಯ, ನನ್ ಮಾತ್ನ ಕೇಳ್ತೀಯ, ನನ್ ಮೇಲ್ ಕೋಪ ಮಾಡ್ಕೊಳಲ್ಲ, ಮತ್ತೆ ತುಂಬಾ ಅಂದ್ರೆ ತುಂಬಾ ಪ್ರೀತಿಸ್ತೀಯ. ನಿಜವಾಗ್ಲೂ I love you ಗೆಳೆಯ.
ರಾಹುಲ್ ತನ್ನ ಹುಟ್ಟುಹಬ್ಬದ ದಿನದ ಮಾರನೇ ದಿನ ಕೀಟ ಮತ್ತು ಚಿಟ್ಟೆಯ ಹುಡುಕಾಟಕ್ಕೆ ಹೋಗಿದ್ದ. ಇದ್ದಕ್ಕಿದ್ದಾಗೆ ಅವನ ಕಣ್ಣು ಒಂದು ಸಣ್ಣ ಕೀಟದ ಮೇಲೆ ಬೀಳತ್ತೆ.
ಅಯ್ಯೋ, ಇದೇನಿದು? ಈ ನೊಣ ಸ್ವಲ್ಪ ವಿಚಿತ್ರ ಅನ್ನಿಸ್ತಿದ್ಯಲ್ಲ.
ರಾಹುಲ್ ನೋಡ್ದ, ಆ ಕೀಟ ಬೇರೆ ಕೀಟಗಳಿಗಿಂತ ತುಂಬಾ ದೊಡ್ಡದಾಗಿತ್ತು. ಅದರ ರೆಕ್ಕೆ ಬಣ್ಣಗಳಿಂದ ಹೊಳೆಯುತ್ತಿತ್ತು ಮತ್ತು ಅದರ ಕಣ್ಣು ಆಳವಾದ ಬಣ್ಣದಿಂದ ಕೂಡಿತ್ತು. ಅದು ಬೇರೆ ಚಿಟ್ಟೆಗಿಂತ ವಿಭಿನ್ನವಾಗಿತ್ತು. ಅದನ್ನ ನೋಡಿ ರಾಹುಲನಿಗೆ ವಿಜ್ಞಾನದ ಮೇಲೆ ಆಸಕ್ತಿ ಹೆಚ್ಚಾಯ್ತು. ರಾಹುಲ್ ತಕ್ಷಣವೇ ಆ ಚಿಟ್ಟೆಯನ್ನ ಹಿಡಿದು ತನ್ನ ಗಾಜಿನ ಜಾರಿನಲ್ಲಿ ಹಾಕ್ಕೊಳ್ತಾನೆ ಮತ್ತೆ ಮನೆಗೆ ತರ್ತಾನೆ.
ಹಲೋ ಗೆಳೆಯರೇ, ನೋಡಿ ನಾನು ಯಾರನ್ನ ಕರ್ಕೊಂಬಂದೆ ಅಂತ. ಇವರು ನೊಣ ಅಂದ್ರೆ ಊರ್ಜಾ. ಮತ್ತೆ ಇವತ್ತಿಂದ ಇವರು ನಮ್ ಜೊತೆನೇ ಇರ್ತಾರೆ. ತುಂಬಾ ತಡವಾಗಿದೆ, ನಾನ್ ಮಲಗಕ್ ಹೋಗ್ತೀನಿ. Good night.
ಅವನು ಆ ಚಿಟ್ಟೆಯನ್ನು ಒಂದು ಗಾಜಿನ ಬಾಟಲಿನಲ್ಲಿ ಕೈದಿ ಮಾಡಿ ಟೇಬಲ್ ಮೇಲೆ ಇಡ್ತಾನೆ ಮತ್ತು ಮಲಗ್ಬಿಡ್ತಾನೆ.
ಆಗ ಇದ್ದಕ್ಕಿದ್ದಾಗೆ ರಾಹುಲನ ಮುಖದ ಮೇಲೆ ಒಂದು ಬೆಳಕು ಬೀಳುತ್ತೆ. ಆಗ ಅವನು ನಿಧಾನವಾಗಿ ನಿದ್ರೆಯಿಂದ ಹೊರಬರ್ತಾನೆ.
ಅರೇ, ಈ ಬೆಳಕು ಎಲ್ಲಿಂದ ಬರ್ತಾ ಇದೆ?
ಅವನು ತನ್ನ ಬೆಡ್ನಿಂದ ಎದ್ದು ಬೆಳಕು ಬರುತ್ತಿರುವ ಕಡೆ ನಡೆದುಕೊಂಡು ಹೋಗ್ತಾನೆ. ಆಗ ಅವನಿಗೆ ಒಂದು ಧ್ವನಿ ಕೇಳತ್ತೆ. ನನ್ನ ಇಲ್ಲಿಂದ ಹೊರಗ್ ತನ್ನಿ, ನನ್ನ ಬಿಡುಗಡೆ ಮಾಡಿ.
ಇದ್ಯಾರು ಮಾತಾಡ್ತಾ ಇರೋದು?
ಆಗ ರಾಹುಲ ಗಮನವಿಟ್ಟು ನೋಡ್ತಾನೆ. ಆ ಬೆಳಕು ಮತ್ತು ಧ್ವನಿ ಚಿಟ್ಟೆ ಇದ್ದ ಜಾರಿನಿಂದ ಹೊರಬರ್ತಿತ್ತು ಅಂತ. ರಾಹುಲ್ ಹೆದರ್ಕೊಂಬಿಟ್ಟ. ಒಂದು ಚಿಟ್ಟೆ ಹೇಗ್ ಮಾತಾಡೋಕ್ ಸಾಧ್ಯ? ಅವನಿಗನ್ನಿಸ್ತು ಇದೆಲ್ಲ ಕನ್ಸಲ್ಲ ತಾನೇ ಅಂತ. ಅವನ ಮನಸ್ಸಿನ ಶಾಂತಿಗಾಗಿ ಆ ಚಿಟ್ಟೆಯನ್ನು ಆ ಜಾರಿನಿಂದ ಹೊರಬಿಡ್ತಾನೆ. ಅದನ್ನ ನೋಡಿ ಅವನು ಬೆರಗಾಗಿ ನಿಲ್ತಾನೆ. ಆ ಚಿಟ್ಟೆ ನಿಜವಾಗ್ಲೂ ಮಾತಾಡ್ತಿತ್ತು. ಮತ್ತೆ ರಾಹುಲನಿಗೆ ಏನೂ ಅರ್ಥ ಆಗ್ಲಿಲ್ಲ.
ಹೀಗಾಗೋದಕ್ಕೆ ಹೇಗ್ ಸಾಧ್ಯ? ನೀನ್ ಮಾತಾಡೋಕ್ಕಾಗತ್ತಾ?
ನಾನು ಮಾತಾಡ್ತೀನಿ, ಯಾಕೆಂದ್ರೆ ನಾನೊಂದು ಮೆಷೀನು, ಇಲ್ಲ ಅಂದ್ರೆ ರೋಬೋಟ್ ಅಂತ ಕೂಡ ಹೇಳ್ಬೋದು. ನಿಜವಾದ ನೊಣ ಥರನೇ ಕಾಣತ್ತೆ.
ಏನು ರೋಬೋಟಾ? ಏನೋಪ್ಪ.
ನಾನ್ ನಿಜ ಹೇಳ್ತಿದ್ದೀನಿ.
ಹ್ಮ್, ಹಾಗಾದರೆ ನೀನು ಪ್ರೂವ್ ಮಾಡ್ಬೇಕಾಗತ್ತೆ.
ರಾಹುಲ್ ನೋಡ್ತಾನೆ ತನ್ನ ಊರ್ಜಾ ಹೊಳಿತಿರೋ ಕಣ್ಣಿಂದ. ಅದು ಒಂದು ಸಿಸಿಟಿವಿ ಕೆಲ್ಸ ಮಾಡ್ತಿರತ್ತೆ. ಅವನು ಒಂದು ಬೆಳಕಿನ ಸ್ತೋತ್ರವನ್ನ ಗೋಡೆಯ ಮೇಲೆ ಬೀಳಿಸ್ತಾನೆ. ಕಾಡಿನಲ್ಲಿ ರಾಹುಲನ ಭೇಟಿ ಮಾಡಿದ ನಂತರ ಏನೆಲ್ಲ ನಡೀತು ಆ ಎಲ್ಲ ರೆಕಾರ್ಡಿಂಗನ್ನು ರಾಹುಲನಿಗೆ ತೋರ್ಸತ್ತೆ.
ಹೀಗಾಗೋದಕ್ಕೆ ಹೇಗ್ ಸಾಧ್ಯ? ನೀನು ನಿಜವಾಗ್ಲೂ ರೋಬೋಟು.
ಇದೆಲ್ಲ ನಿಜಾನೇ. ಊರ್ಜಾದ ಮಾಯೆಯನ್ನ ನೋಡಿ ಅವನು ಅದರ ಸತ್ಯವನ್ನ ಕೇಳ್ತಾನೆ. ಅದು ಆ ಕಾಡಿನಲ್ಲಿ ಏನ್ ಮಾಡ್ತಿತ್ತು ಅಂತ. ನಾನು ಒಂದು ರೋಬೋಟ್. ನನ್ನನ್ನ ಆರ್ಮಿಯ ಸ್ಪೆಷಲ್ ಆಪರೇಷನ್ಗಾಗಿ ಮಾಡಲಾಗಿದೆ.
ಏನು ನಿಜಾನಾ?
ಹಾ, ನನ್ನನ್ ಮಾತ್ರ ಅಲ್ಲ, ನನ್ನ ಹಾಗೆ ಇನ್ನೂ ಹಲವು ಇದೆ. ನಮ್ಮನ್ನೆಲ್ಲ ಟೆಸ್ಟ್ ಮಾಡುವ ಸಮಯದಲ್ಲಿ ವಿಜ್ಞಾನಿಗಳಿಗೆ ಗ್ರೂಪ್ನಲ್ಲಿ ನಮ್ಮ ಶಕ್ತಿ ಉಪಯೋಗಿಸ್ಕೊಳ್ಳೋದನ್ನ ತಮ್ಮ ಸ್ವಾರ್ಥಕ್ಕಾಗಿ ಮಾಡೋದನ್ನ ಶುರು ಮಾಡ್ಬಿಟ್ರು. ಆ ಕಾರಣದಿಂದ ಎಲ್ಲರೂ ಸೇರಿ ನನ್ನ ಹಾಗೆ ಇರೋ ಎಲ್ಲ ರೋಬೋಟ್ಸ್ಗೂ ಡಿಆಕ್ಟಿವೇಟ್ ಮಾಡ್ಬಿಟ್ರು. ಇದ್ರಿಂದ ಸಾಮಾನ್ಯ ಜನರಿಗೆ ಯಾವುದೇ ತೊಂದರೆ ಆಗ್ಬಾರ್ದಂತ.
ಹಾಗಾದ್ರೆ ನೀನ್ ಹೇಗ್ ತಪ್ಪಿಸ್ಕೊಂಡೆ?
ಆ ದಿನ ಡಿಆಕ್ಟಿವೇಟ್ ಮಾಡೋಕೆ ಅಂತ ಕರ್ಕೊಂಡು ಹೋಗ್ತಿದ್ದಾಗ ಕೈ ಜಾರಿ ಆ ಕ್ಯಾಚಿ ಬಾಕ್ಸ್ ಕೆಳಗಡೆ ಬಿದ್ಬಿಡ್ತು. ಅವ್ರಿಗನ್ನಿಸ್ತು ನಾನು ಹಾಳಾಗೋಗ್ಬಿಟ್ಟಿದ್ದೆ ಅಂತ.
Wow, interesting. ನಿನ್ನ ಕತೆ ತುಂಬಾ ಚೆನ್ನಾಗಿದೆ. ನಾವ್ಯಾಕೆ ಫ್ರೆಂಡ್ಸ್ ಆಗ್ಬಾರ್ದು?
ಹ್ಮ್. ಊರ್ಜಾ ಜೊತೆ ಗೆಳೆತನ ಮಾಡಿದ್ಮೇಲೆ ರಾಹುಲ್ ತನ್ನನ್ನ ತಾನು ಸ್ಪೆಷಲ್ ಅನ್ಕೊಂಡ.
ಅವನು ಅದನ್ನ ತನ್ನ ಜೊತೆ ಎಲ್ಲಾ ಕಡೆ ಕರೆದುಕೊಂಡು ಹೋದ. ಅದಾದ್ಮೇಲೆ ರಾಹುಲನ ಏಕಾಂಗಿತನ ಊರ್ಜಾದ ಗಮನಕ್ಕೆ ಬಂತು. ಅದು ನೋಡ್ತು ರಾಹುಲನಿಗೆ ಗೆಳೆಯರನ್ನ ಮಾಡ್ಕೊಳ್ಳೋದಿಕ್ಕೆ ಬರೋದಿಲ್ಲ ಅಂತ. ರಾಹುಲ್, ನಮ್ಮನ್ನ ಬಿಟ್ಟು ನಿನ್ ಸ್ಕೂಲ್ನಲ್ಲಿ ಇನ್ನೂ ಎಷ್ಟು ಜನ ಇದ್ದಾರೆ?
ಒಬ್ರೂ ಇಲ್ಲ, ಆದ್ರೆ ನೀನಿದ್ಯಲ್ಲ, ನನಗೆ ಯಾರ ಅವಶ್ಯಕತೆನೂ ಇಲ್ಲ. ನಾನೀಗ ಖುಷಿಯಾಗಿದ್ದೀನಿ.
ಆದ್ರೆ ನಾನು ಹೋದ್ಮೇಲೆ ನೀನ್ ಏನ್ ಮಾಡ್ತೀಯಾ?
ನೋಡು, ನನಗೆ ಗೊತ್ತಿದೆ ನೀನ್ ಎಲ್ಲೂ ಹೋಗಲ್ಲ ಅಂತ. ಓಕೆ?
ರಾಹುಲನ ಮಾತನ್ನ ಕೇಳಿ ಊರ್ಜಾಗೆ ತಿಳಿಯತ್ತೆ ರಾಹುಲ್ ತನ್ನ ಮೇಲೆ ತುಂಬಾ ಡಿಪೆಂಡ್ ಆಗ್ಬಿಟ್ಟಿದಾನೆ ಅಂತ. ಮಾರನೇ ದಿನ ರಾಹುಲ್ ಮೌನವಾಗಿ ಊರ್ಜಾ ಜೊತೆ ಸ್ಕೂಲಿಗೆ ಹೋಗ್ತಾನೆ. ಆಗ ಒಂದು ಆಶ್ಚರ್ಯಕರವಾದ ಘಟನೆ ರಾಹುಲ್ ಜೊತೆ ನಡೆಯತ್ತೆ. ಇದ್ದಕ್ಕಿದ್ದಾಗೆ ರಾಹುಲ್ನ ಕ್ಲಾಸ್ ರೂಮ್ನ ಮಕ್ಕಳು ಅವನ್ನ ಮಾತಾಡೋದಕ್ಕೆ ಶುರು ಮಾಡ್ತಾರೆ, ಅದು ಕೂಡ ಪ್ರೀತಿಯಿಂದ.
ರಾಹುಲ್, ಹೇಗಿದ್ಯಾ? ನಾನ್ ಚೆನ್ನಾಗಿದ್ದೀನಿ. ಯಾಕೇನಾಯ್ತು? ಏನೂ ಆಗಿಲ್ಲ. ಕೇಳ್ಬೇಕಾಗಿತ್ತು, ನೀನ್ ನನ್ ಜೊತೆ ಫ್ರೆಂಡ್ಶಿಪ್ ಮಾಡ್ತೀಯಾ ಅಲ್ವಾ ಅಂತ. ನನ್ ಜೊತೆ ಕೂಡ. ಹಾ, ಖಂಡಿತವಾಗ್ಲು.
ಇದ್ದಕ್ಕಿದ್ದಾಗೆ ಎಲ್ಲರೂ ಇವನ ಗೆಳೆತನಕ್ಕಾಗಿ ಕೇಳ್ದಾಗ ರಾಹುಲನಿಗೆ ವಿಚಿತ್ರ ಅನ್ಸತ್ತೆ, ಮತ್ತೆ ಒಳ್ಳೇದು ಅನ್ಸತ್ತೆ. ಮತ್ತೆ ಅವನಿಗೆ ಗೊತ್ತಿತ್ತು ಇದ್ರಿಂದೆ ಯಾರಿದ್ದಾರೆ ಅಂತ.
ಇದೆಲ್ಲ ನೀನೇ ಮಾಡಿದ್ದು ತಾನೇ?
ಹಾ, ನಾನು ನನ್ನ ಪವರ್ನ ಯೂಸ್ ಮಾಡಿ ಎಲ್ರನ್ನೂ ಅಟ್ರಾಕ್ಟ್ ಮಾಡ್ಬಿಟ್ಟೆ. ಮತ್ತೆ ನಿನ್ ಜೊತೆ ಫ್ರೆಂಡ್ಶಿಪ್ ಮಾಡೋದಿಕ್ಕೆ ಹೇಳ್ದೆ. ಈಗ ನಾನಲ್ದೆ ನಿನ್ಗೆ ಬೇರೆಯವ್ರು ಕೂಡ ಫ್ರೆಂಡ್ಸ್ ಇದ್ದಾರೆ. ರಾಹುಲ್ ಯಾರಿಗೂ ಕಾಣ್ದಂಗೆ ಊರ್ಜಾ ಜೊತೆ ಮಾತಾಡ್ತಿರ್ತಾನೆ. ಇದ್ದಕ್ಕಿದ್ದಾಗೆ ಪ್ರಿನ್ಸಿಪಲ್ ಆಫೀಸ್ನಿಂದ ರಾಹುಲ್ನ ಕರೆ ಬರತ್ತೆ. ರಾಹುಲ್ ಸೈಲೆಂಟ್ ಆಗಿ ಪ್ರಿನ್ಸಿಪಲ್ ಕ್ಯಾಬಿನ್ಗೆ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ಅವನ ತಾಯಿ ಕೂಡ ಬಂದಿರ್ತಾರೆ. ಜೊತೆನಲ್ಲಿ ಕ್ಲಾಸ್ ಟೀಚರ್ ಮತ್ತು ಯಾರು ಗೊತ್ತಿಲ್ದೇ ಇರೋ ವ್ಯಕ್ತಿ ಕೂಡ ನಿಂತಿರ್ತಾನೆ. ಆಗ, ನೋಡಪ್ಪ ರಾಹುಲ್, ಇವ್ರನ್ನ ಮೀಟ್ ಮಾಡು. ಇವರು ಆಫೀಸರ್ ಸುಧೀರ್. ಇವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಇವ್ರದೊಂದು ವಸ್ತು ಕಳ್ದೋಗಿದೆ, ಅದು ನಿನ್ನತ್ರ ಇದೆ ಅಂತ. ಅದೊಂದು ರೋಬೋಟು, ಅದು ನಿನ್ನ ಉಪಯೋಗಕ್ಕಾಗಿ ನಿನ್ನ ಹೊಸ ಫ್ರೆಂಡ್ಸ್ಗಳನ್ನ ಮಾಡ್ಕೊಳ್ಳೋದಿಕ್ಕಾಗಿ ಉಪಯೋಗಿಸ್ತಿದ್ಯಾ ಅಂತ.
ಅಂದ್ರೆ
ಇನ್ನೂ ನಾಟಕ ಮಾಡ್ತಿದ್ಯಾ ನೀನು? ನೀನು ಕಳ್ತನ ಮಾಡಿದ್ಯಾ ರಾಹುಲ್?
ಕಳ್ತನನಾ? ರಾಹುಲ್, ಅವ್ರು ಕಳ್ಕೊಂಡಿರೋ ವಸ್ತು ಎಲ್ಲಿದೆ ಹೇಳು. ಆದ್ರೆ ಯಾವ ವಸ್ತು?
ಇವನು ಹೀಗೆಲ್ಲ ಒಪ್ಕೊಳ್ಳೋದಿಲ್ಲ.
ಅಮ್ಮ, ಇವ್ರು ಏನ್ ಹೇಳ್ತಾ ಇದಾರೆ?
ಹುಷಾರು, ನೀನ್ ನನ್ನನ್ನ ಅಮ್ಮ ಅಂದ್ರೆ. ನಾನ್ ನಿನ್ಗೆ ಒಳ್ಳೆ ಬುದ್ಧಿನ ಹೇಳ್ಕೊಟ್ಟಿದ್ದೆ, ಆದ್ರೆ ನೀನು ಕಳ್ತನ ಮಾಡಿದ್ಯಾ? ಛೇ! ಆಗ ರಾಹುಲನ ಬ್ಯಾಗ್ನಿಂದ ಒಂದು ಚಿಕ್ಕ ಜಾರ್ ಹೊರಗಡೆ ಬೀಳತ್ತೆ. ಅದ್ರಲ್ಲಿ ಊರ್ಜಾ ಇರತ್ತೆ. ಆ ಜಾರನ್ನ ಆಫೀಸರ್ ತೆಗೆದುಕೊಳ್ತಾರೆ.
ಎಷ್ಟು ದಿನಗಳಿಂದ ನಿನ್ಗೋಸ್ಕರ ಹುಡುಕ್ತಾ ಇದ್ದೆ, ಅಂತೂ ಇಂತೂ ವಾಪಸ್ ಸಿಕ್ಬಿಟ್ಟೆ. ಇರಿ, ಇದು ನೀವು ಏನ್ ಮಾಡ್ತಾ ಇದ್ದೀರಾ? ಬಿಡಿ ಅದನ್ನ, ಅದು ನನ್ನ ಫ್ರೆಂಡು, ಬಿಡಿ. ಇದು ನನ್ನ ಆವಿಷ್ಕಾರ, ಮತ್ ನೀನ್ ಇದನ್ನ ನನ್ನಿಂದ ಕಳ್ತನ ಮಾಡಿದ್ಯಾ? ನೀವಿದೆಲ್ಲ ಏನ್ ಮಾಡ್ತಾ ಇದ್ದೀರಾ? ನೋಡಿ, ಅದನ್ನ ಬಿಟ್ಬಿಡಿ, ಅದು ನನ್ನ ಫ್ರೆಂಡು.
ರಾಹುಲ್ ಜೋರ್ ಜೋರಾಗಿ ಸತ್ಯವನ್ನ ಹೇಳ್ತಾ ಇರ್ತಾನೆ. ಅವರಿಗೆ ನಿಜ ಹೇಳೋದಿಕ್ಕೆ ಪ್ರಯತ್ನ ಪಡ್ತಿರ್ತಾನೆ. ಆದ್ರೆ ಯಾರೂ ಅವನ ಮಾತನ್ನ ಕೇಳೋದಿಲ್ಲ. ಆಗ ಆಫೀಸರ್ ಊರ್ಜಾನ ಜಾರ್ನಿಂದ ಹೊರ್ಗಡೆ ತೆಗೆಯೋದನ್ನ ಇವನು ನೋಡ್ತಾನೆ. ಅವನು ಒಂದು ಕೈನಲ್ಲಿ ಅದನ್ನ ಹಿಡ್ಕೊಳ್ತಾನೆ. ಅವನು ತನ್ನ ಬ್ಯಾಗ್ನಿಂದ ಒಂದು ಸೆಲ್ಲನ್ನ ಹೊರಗಡೆ ತೆಗಿತಾನೆ. ಅದನ್ನ ಊರ್ಜಾದ ಎದೆಯ ಕಂಪಾರ್ಟ್ಮೆಂಟ್ನಲ್ಲಿ ಹಾಕೋದಿಕ್ಕೆ ಹೋಗ್ತಿರ್ತಾನೆ. ಆಗ
ಇರಿ, ನೀವಿದೇನ್ ಮಾಡ್ತಾ ಇದ್ದೀರಾ? ಇದು ಮೋರ್ಟಿನ್ ಜಿಲೇಬಿ. ಮೋರ್ಟಿನ್ ಜಿಲೇಬಿ ಅಂದ್ರೆ? ಇದು ಒಂದು ರೌಂಡ್ ಶೇಪ್ ಶೆಲ್ಲು. ಇದನ್ನ ಇದ್ರ ಎದೆ ಮೇಲೆ ಫಿಕ್ಸ್ ಮಾಡ್ತೀವಿ. ಇದರಿಂದ ಇದು ಪೂರ್ತಿಯಾಗಿ ಡಿಆಕ್ಟಿವೇಟ್ ಆಗುತ್ತೆ. <laughs>
ಅವನು ಆ ಸೆಲ್ಲನ್ನ ತಗೊಂಡು ಊರ್ಜಾದ ಎದೆನಲ್ಲಿ ಫಿಕ್ಸ್ ಮಾಡ್ಬಿಡ್ತಾನೆ. ಆಗ ಪ್ರಕಾಶಮಾನವಾದ ಬೆಳಕು ಇಡೀ ರೂಮನ್ನ ಆವರಿಸುತ್ತೆ.
ಇಲ್ಲ, ಅದನ್ನ ಬಿಟ್ಬಿಡಿ, ಅದನ್ನ ಬಿಟ್ಬಿಡಿ. ನನಗಿರೋದು ಇದು ಒಂದೇ ಫ್ರೆಂಡು, ಅದನ್ನ ಬಿಟ್ರೆ ನನಗೆ ಬೇರೆ ಯಾರೂ ಇಲ್ಲ. ಪ್ಲೀಸ್ ಅದನ್ನ ಬಿಟ್ಬಿಡಿ.
ರಾಹುಲ್, ರಾಹುಲ್, ಕಣ್ ತೆರಿ ಮಗ್ನೇ. ರಾಹುಲ್ ಒಂದೇ ಸಮನೆ ಕಣ್ಣನ್ನ ತೆರಿತಾನೆ. ನೋಡ್ತಾನೆ, ಅವನು ತನ್ನ ರೂಮ್ನಲ್ಲಿರೋ ಬೆಡ್ ಮೇಲಿರ್ತಾನೆ. ಅವನ ಮೇಜಿನ ಮೇಲೆ ಒಂದು ಗಾಜಿನ ಜಾರಿರತ್ತೆ. ಅದ್ರಲ್ಲಿ ಒಂದು ಮಾಮೂಲಿ ನೊಣ ಇರತ್ತೆ. ರಾಹುಲ್, ಏನಾಯ್ತು? ಏನಾದ್ರೂ ಕೆಟ್ಟ ಕನ್ಸ್ಕಂಡ್ಯಾ?
ಹಾ, ಬಹುಶಃ.
ಪರ್ವಾಗಿಲ್ಲ, ಇದೆಲ್ಲ ಆಗ್ತಿರತ್ತೆ. ಸದ್ಯ ಇದು ರಾಹುಲನ ಒಂದು ಕನ್ಸಾಗಿತ್ತು, ನಿಜ ಅಲ್ಲ.
Koo Koo T V.